ನಮಸ್ತೆ, ಇವತ್ತು ಬೆಳಗಿನ ಟಿಫನ್ಗೆ ನಾನು ವಾಂಗಿಬಾತ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ರೀತಿ ಮಾಡಿರೋದು. ಆದರೆ ಪೌಡರ್ನ ಮನೇಲಿ ನಾನೇ ಮಾಡ್ಕೊಳ್ಳೋದ್ರಿಂದ ಹಾಗೆ ಸುಮ್ಮನೆ ಜಸ್ಟ್ ಒಂದು ರೆಸಿಪಿನ ತೋರಿಸೋಣ ಅಂತ ಅನ್ನಿಸ್ತು, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎಣ್ಣೆ ಬಿಟ್ಟು ಅದಕ್ಕೆ ಎರಡು ಏಲಕ್ಕಿ, ಒಂದು ಪಲಾವ್ ಎಲೆ ಹಾಕಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನು ಬದನೆಕಾಯಿನಲ್ಲಿ ತೆಳ್ಳಗೆ ಪೀಸ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಂತರ ಅದಕ್ಕೆ ಒಂದು ಟೊಮೆಟೊನ ಸೇರಿಸ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದ್ದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಮೊದಲೇ ನೆನೆಸಿಟ್ಕೊಂಡಿರೋಂಥ ಹುಣಸೆಹಣ್ಣು ಕಿವುಚಿ ಬಿಟ್ಕೊಬೇಕು. ನಮಗೆ ಎಷ್ಟು ಹುಳಿ ಬೇಕೋ ಅಷ್ಟು ನೋಡಿ ಸೇರಿಸ್ಕೋಬೇಕು. ಈಗ ನಾನು ಪೌಡರ್ ಮಾಡೋಕ್ಕೆ ಎಲ್ಲ ಸ್ಪೈಸಸ್ನ ಹುರಿದು ಇಟ್ಕೊಂಡಿದ್ದೆ, ಅದು ಕೂಲಾಗಿದೆ. ಈಗ ಗ್ರೈಂಡ್ ಮಾಡಿ ನಾನು 2 ಟೇಬಲ್ ಸ್ಪೂನ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಈಗ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಎಣ್ಣೆ ಬಿಡೋ ಹದದ ತನಕ ನಾವು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ನೋಡ್ಬೋದು ನೀವು, ಎಣ್ಣೆ ಬಿಡ್ತಾ ಬಂದಿದೆ. ಈಗ ಕೊನೆಯಲ್ಲಿ ಈಗ ತುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ವಾಂಗಿಬಾತ್ ಗೊಜ್ಜು ರೆಡಿ ಆಗುತ್ತೆ. ಈಗ ಸ್ವಲ್ಪ ಗೊಜ್ಜಿಗೆ ಅನ್ನ ಸೇರಿಸಿ ಕಲಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಕಲರು ತುಂಬ ಚೆನ್ನಾಗಿ ಬಂದಿದೆ. ಟಿಫನ್ ಮುಗಿಸ್ಕೊಂಡು ಸೋಫಾ ಕುಷನ್ ಕವರ್ಸ್ ತರಬೇಕಾಗಿತ್ತು. ಅದಕ್ಕಾಗಿ ಹೊರಗಡೆ ಹೋಗೋಣ ಅಂತ ಹೋಗಿದ್ವಿ. ಆದರೆ ಅವರು ಕ್ಲೋಸ್ ಮಾಡಿದ ಕಾರಣ ಅಲ್ಲೇ ಒಂದು ಹೋಲ್ಸೇಲ್ ಶಾಪ್ ಕಾಣಿಸ್ತು. ಹೋಲ್ಸೇಲ್ ಶಾಪ್ ಆಗಿದೆ, ಅದರ ಹೆಸರು ಬೆಂಗಳೂರು ಹೋಲ್ಸೇಲ್ ಆ್ಯಂಡ್ ಟ್ರೇಡರ್ಸ್ ಅಂತ. ಅಲ್ಲಿ ಕಿಚನ್ ಐಟಮ್ಸ್ ಹಾಗೂ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ನೀವು ನೋಡ್ತಾ ಇರ್ಬೋದು, ಜ್ಯೂಸ್ ಗ್ಲಾಸ್ ಮತ್ತು ಸ್ಪೂನ್ಸ್ ಅವೆಲ್ಲ ಹಾಕೊಳ್ಳೋ ಅಂಥ ಸ್ಟ್ಯಾಂಡ್ಗಳು, ನೆಕ್ಸ್ಟು ಜಾರ್ಸ್ಗಳು ಎಲ್ಲ ಕೂಡ ಸಿಗುತ್ತೆ. ಇಂಥ ಐಟಮ್ಸ್ ಇಲ್ಲ ಅಂತ ಹೇಳೋ ರೀತಿಯೇ ಇಲ್ಲ. ಅದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಮಗೆ ಹೋಲ್ಸೇಲ್ ರೇಟ್ನಲ್ಲೂ ಕೂಡ ಕೊಡ್ತಾರೆ. ನೀವು ಸಿಂಗಲ್ ಪೀಸ್ ಆದರೂ ತೊಗೋಬೋದು ಅಥವಾ ಬಲ್ಕಾಗಿ ತೊಗೋತೀನಿ ಅಂದರೂ ಅಲ್ಲಿ ಅವೈಲೇಬಲ್ ಇದೆ. ಹಿಂದೆಯೇ ಗೋಡೌನ್ ಇರೋದ್ರಿಂದ ನೀವು ಎಷ್ಟೇ ಬಲ್ಕಾಗಿ ಆರ್ಡರ್ ಕೊಟ್ಟರು ನಾವು ಅಂಗಡಿ ಮಾಡ್ತಾ ಇದ್ದೀವಿ ಅನ್ನೋರು ಕೂಡ ಹೋಗ್ಬೋದು, ಕೊಡ್ತಾರೆ. ನೋಡಿ, ಕಿಚನ್ ಬಾಕ್ಸ್ಗಳಿಂದ ಹಿಡಿದು ನೆಕ್ಸ್ಟು ಸ್ಟೀಲ್ ಬಾಕ್ಸ್ಗಳು, ಸ್ಟೀಲ್ ಐಟಮ್ಸ್, ಕುಕ್ಕರ್ಸ್, ಪ್ಯಾನ್ಸ್ ಎಲ್ಲ ಥರ ಐಟಮ್ಸ್ ಇದೆ.
ಬೇಕಾದರೆ ಒಂದ್ಸತಿ ವಿಸಿಟ್ ಮಾಡಿ ನೋಡಿ. ಮತ್ತು ಯೂನಿಕ್ ಐಟಮ್ಸ್ ಕೂಡ ಇಟ್ಟಿದ್ದಾರೆ. ನಾನು ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಿಗಾದರೂ ಬೇಕಿದ್ದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ಅಫೋರ್ಡಬಲ್ ಪ್ರೈಸ್ ಇದೆ. ಸೊ ಅಲ್ಲಿಂದ ಬಂದು ಸಂಜೆ ಆಗಿತ್ತು. ಕಡಲೆಕಾಯಿ ಬೇಯೋಕೆ ಇಡ್ತಾಯಿದ್ದೀನಿ. ಕಡಲೆಕಾಯಿ ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ. ಎಲ್ರಿಗೂ ಕೊಟ್ಟು ನೈಟ್ ಡಿನ್ನರ್ಗೋಸ್ಕರ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಸೊಪ್ಪನ್ನ ನೋಡಿದ್ದೀರಾ ಅನ್ಕೋತೀನಿ. ಹಳ್ಳಿ ಕಡೆ ನಮ್ಮ ಕಡೆ ಎಲ್ಲ ಈ ಸೊಪ್ಪನ್ನ ಹಾಕಿ ಮೊಸಪ್ಪು ಮಾಡ್ತೀವಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಗೋಣಿ ಸೊಪ್ಪು ಅಂತೀವಿ, ನಿಮ್ಮ ಕಡೆ ಏನಂತೀರ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಮೊಸಪ್ಪಿಗೆ ರೆಡ್ ರೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡೆ. ಇದೇ ಥರ ಡೈಲಿ ವ್ಲಾಗ್ಸ್ ಹಾಕಬೇಕು ಅಂತ ಅಂದರೆ ನಿಮ್ಗೆ ಇಷ್ಟ ಆದರೆ ಎಸ್ ಆರ್ ನೋ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.